ಸಮಾಜ ಸೇವಕರು, ಆತ್ಮೀಯರು ಮತ್ತು ನಮ್ಮ ಜೆಡಿಎಸ್ ನಾಯಕರಾದ ಮಾನ್ಯ ಪ್ರಭಾಕರ್ ಅವರ 46ನೇ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತೇನೆ. ಮನುಷ್ಯ ಹುಟ್ಟು ಮತ್ತು ಸಾವು, ಹುಟ್ಟೂನು ಖಚಿತ, ಸಾವೂನು ಖಚಿತ. ಆದರೆ ಹುಟ್ಟು ಮತ್ತು ಸಾವಿನ ಮಧ್ಯೆ ನಾವು ಏನು ಸಮಾಜಕ್ಕೆ ಕೊಡುಗೆ ಕೊಡ್ತೇವೆ, ಅದೇ ಉಳಿರ್ತಕ್ಕಂಥದ್ದು. ಅವರು ಈಗ ನಾನು ನಮ್ಮ ಕಿರಿಯ ವಕೀಲರು ಹೀಗೆ ಹೇಳ್ತಾ ಇದ್ರು, ಪ್ರಭಾಕರ್ ಇದಕ್ಕೆ ಹೋಗ್ತಾ ಇದ್ದೀವಿ ಅಂದ್ರೆ ನಮ್ಮ ಅಸೋಸಿಯೇಷನ್ಗೆ ಒಂದು ಆಸನದ ವ್ಯವಸ್ಥೆಗಳನ್ನ ಮಾಡಿಕೊಟ್ಟಿದ್ದಾರೆ ಅಂತೇಳಿ ಗೊತ್ತಾಯ್ತು. ಅವರು ಅದು ಒಂದೇ ಅಲ್ಲ, ಸಮಾಜ ಸೇವಕರಲ್ಲಿ ಬಹಳಷ್ಟು ತೊಡಕೊಂಡಿದ್ದಾರೆ. ಅವರಿಗೆ, ಅವರ ಕುಟುಂಬಸ್ಥರಿಗೆ ನಾನು ಈ ಹುಟ್ಟುಹಬ್ಬದ ಸಮಯದಲ್ಲಿ ಶುಭಾಶಯಗಳನ್ನ ತಿಳಿಸಿ, ಅವರು 100 ವರ್ಷ ಚಿರಕಾಲ ಬಾಳಲಿ, ಅವರ ಸೇವೆ ಹೀಗೆ ಮುಂದುವರಲಿ ಸಮಾಜಕ್ಕೆ ಅಂತೇಳಿ ನಾನು ದೇವರಲ್ಲಿ ಹಾರೈಸ್ತೇನೆ.